ಆಕಾಶವಾಣಿ ಹಾಸನ.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆ ಕುರಿತ ಕಾರ್ಯಕ್ರಮ.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಡುತ್ತಿದ್ದಾರೆ ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಹಾಸನಾಂಬ ವೈಭವ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಸನಾಂಬ ದೇವಾಲಯದ ಬಾಗಿಲನ್ನು ತೆರೆದ ನಂತರ ಇವತ್ತಿನವರೆಗೆ ಏನೇನು ಆಗಿದೆ ಅನ್ನುವಂಥದ್ದು, ಹೇಗೆ ಒಂದು ದರ್ಶನದ ವ್ಯವಸ್ಥೆಗಳು ಆಗ್ತಾ ಇದ್ದಾವೆ ಮತ್ತು ಎಷ್ಟು ಸಾವಿರ ಜನರು ಭೇಟಿಯನ್ನ ನೀಡ್ತಾ ಇದ್ದಾರೆ ಅನ್ನುವಂತಹ ಪ್ರತಿ ದಿವಸದ ಮಾಹಿತಿಯನ್ನ ನಾವು ಹಾಸನಾಂಬ ವೈಭವ ಸರಣಿಯಲ್ಲಿ ನೀಡಿಕೊಂಡು ಬರ್ತಾ ಇದ್ದೇವೆ. ಇನ್ನು ನಿನ್ನೆ ಏನೆಲ್ಲ ಆಯಿತು ಹಾಸನಾಂಬ ದೇವಾಲಯದ ಆವರಣದಲ್ಲಿ, ಇವತ್ತು ಏನಿರುತ್ತೆ ಮತ್ತೆ ದರ್ಶನಕ್ಕೆ ಎಲ್ಲಿಯವರೆಗೆ ಸಮಯಾವಕಾಶವನ್ನ ಜಿಲ್ಲಾಡಳಿತ ನೀಡಿದೆ ಹಾಗೂ ಈ ಒಂದು ಹಾಸನಾಂಬ ಉತ್ಸವದ ಸಂದರ್ಭದಲ್ಲಿ ನಡೀತಾ ಇರತಕ್ಕಂತಹ ವಿವಿಧ ಕಾರ್ಯಕ್ರಮಗಳು ಹೇಗೆ ಜರುಗ್ತಾ ಇದ್ದಾವೆ ಅನ್ನುವಂತಹ ಮಾಹಿತಿಯನ್ನ ನಾವು ಇವತ್ತು ಮಾಡಿಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಯು ಎಂ ಪ್ರಕಾಶ್ ಕುಮಾರ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಿನ್ನೆ ದರ್ಶನಕ್ಕೂ ಕೂಡ ತುಂಬ ಸಾಗರೋಪಾದಿಯಲ್ಲಿ ಜನ ಬಂದಿದ್ರು ಅನ್ನುವಂಥದ್ದು. ದರ್ಶನದ ವ್ಯವಸ್ಥೆಗಳು ನಿನ್ನೆಯ ದಿವಸ ಹೇಗೆ ಹೇಗೆ ಆಯಿತು, ಒಂದಷ್ಟು ಮಳೆಯೂ ಕೂಡ ಬಂತು, ಇದೇನಾದರೂ ಅಡಚಣೆ ಉಂಟು ಮಾಡ್ತಾ ಹೇಗೆ?
ಎಲ್ಲ ಕೇಳುಗರಿಗೆ ನಮಸ್ಕಾರ. ಈಗಾಗಲೇ ಸಾರ್ವಜನಿಕ ದರ್ಶನ ಪ್ರಾರಂಭವಾಗಿ ಇವತ್ತು ನಾವು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರಕ್ಕೆ ಬಂದಿದ್ದೇವೆ. ಇದುವರೆಗೂ ಕೂಡ ಯಾವುದೇ ಅಂತಹ ಸಮಸ್ಯೆ ಇರಲಿಲ್ಲ. ಅದರಲ್ಲೂ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದಿಷ್ಟು ದರ್ಶನದ ಸಮಯದಲ್ಲಿ ಒಂದಿಷ್ಟು ಪರಿಷ್ಕೃತ ಧರ್ಮ ಒಂದು ಪರಿಕಲ್ಪನೆಯಡಿ ವಿವಿಧ ವಿಧಿವಿಧಾನಗಳನ್ನು ಅನುಸರಿಸಬೇಕಾದಂಥ ಒಂದು ವ್ಯವಸ್ಥೆಯಲ್ಲಿ ದೇವಸ್ಥಾನದ ಪೂಜೆ ಮತ್ತು ಅಲಂಕಾರ ಬದಲಾವಣೆ ಈ ಕಾರ್ಯವಾಗಿ ಈ ಒಂದು ಪರಿಷ್ಕರಣೆ ಮಾಡಲಾಗಿತ್ತು. ಗುರುವಾರ ಅಂದರೆ ಹದಿನಾರನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ದೇವಾಲಯದ ಬಾಗಿಲು ಮುಚ್ಚತಕ್ಕಂಥ ಒಂದು ಸನ್ನಿವೇಶದಲ್ಲಿ ಆವತ್ತಿನ ಭಕ್ತಾದಿಗಳು ಶುಕ್ರವಾರಕ್ಕೆ ಹೆಚ್ಚಳ ಆದಂತೆ ಮತ್ತು ಶುಕ್ರವಾರ ಒಂದಿಷ್ಟು ಶುಭ ದಿನ ಮತ್ತು ಬೇರೆ ಬೇರೆ ಒಂದು ಪರಿಕಲ್ಪನೆಯಲ್ಲಿ ಅವತ್ತು ಸಾಗರೋಪಾದಿಯಲ್ಲಿ ಹಾಸನಕ್ಕೆ ಹಾಸನಾಂಬ ದೇವಿ ದರ್ಶನಕ್ಕೆ ಭಕ್ತಾದಿಗಳು ಹರಿದು ಬಂದರು ಮೂಲೆ ಮೂಲೆಗಳಿಂದ.
ಹ್ಮ್ ಭಕ್ತಾದಿಗಳು ಬಂದರು. ಹ್ಮ್
ಆ ಒಂದು ನಿಟ್ಟಿನಲ್ಲಿ ಬಹುತೇಕವಾಗಿ ಶುಕ್ರವಾರ ಸುಮಾರು ಮೂರು ಪಾಯಿಂಟ್ ಆರು ಎರಡು ಲಕ್ಷದಷ್ಟು ಹೆಚ್ಚಳವಾಗಿ, ಅಂದರೆ ಸರಾಸರಿಯಾಗಿ ಮೂರುವರೆಯಿಂದ ನಾಲ್ಕೂವರೆ ಲಕ್ಷ ಒಂದು ನಿರೀಕ್ಷಿತ ಲೆಕ್ಕಕ್ಕೆ ಬಂದ್ಬಿಡ್ತವತ್ತು.
ಓಹೋ
ಇನ್ನು ಉಳಿದಂಥ ದಿನಗಳಲ್ಲಿ ಸರಾಸರಿ ಎರಡು ಎರಡೂವರೆ ಲಕ್ಷ ಇದ್ರೆ ಅವತ್ತು ಶುಕ್ರವಾರ ಒಂದು ವಿಪರೀತ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹರಿದು ಬಂದರು. ಅಂದರೆ ಗುರುವಾರದ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅವತ್ತಿನ ರಾತ್ರಿ ಪರಿಷ್ಕೃತ ವೇಳಾಪಟ್ಟಿ, ದರ್ಶನಕ್ಕೆ ವೇಳಾಪಟ್ಟಿ ಸಂಬಂಧಪಟ್ಟಂತೆ ಮತ್ತೆ ಶುಕ್ರವಾರ ಅವರ ಒಂದು ಇಚ್ಛಾಶಕ್ತಿ ಮೇಲೆ ಮತ್ತೆ ಮೂಲತಃವಾಗಿ ಜನರಿಂದ ಜನರಿಗೆ, ಬಾಯಿಂದ ಬಾಯಿಗೆ ದರ್ಶನನ ಪಡಿಬೇಕು, ತುಂಬ ಚೆನ್ನಾಗಿದೆ ವ್ಯವಸ್ಥೆ, ತುಂಬ ಚೆನ್ನಾಗಿದೆ, ಮತ್ತು ಹೆಚ್ಚು ಜನ ಹೋಗ್ತಾ ಇದ್ದಾರೆ, ನಾವ್ಯಾಕೆ ಹೋಗಬಾರ್ದು, ಈ ಒಂದು ಪರಿಕಲ್ಪನೆಯಲ್ಲಿ ಈ ದಿನಗಳಲ್ಲಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ದಿನಗಳಲ್ಲಿ, ಈ ಮುಕ್ತಾಯ ದಿನಗಳಲ್ಲಿ ಹೆಚ್ಚು ಜನಸಂಖ್ಯೆ ಬರ್ತಾ ಇದ್ದಾರೆ ಭಕ್ತಾದಿಗಳು. ಇನ್ನು ಹದಿನಾರು ಹತ್ತು ಗುರುವಾರಕ್ಕೆ ಸುಮಾರು ಹದಿಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಒಟ್ಟು ಭಕ್ತಾದಿಗಳ ಭೇಟಿ ಇದ್ರೆ, ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಶುಕ್ರವಾರಕ್ಕೆ ಹದಿನೇಳು ಲಕ್ಷದ ಐವತ್ತೊಂದು ಸಾವಿರ ಭಕ್ತಾದಿಗಳ ಭೇಟಿ ಇತ್ತು. ಇನ್ನು ನಿನ್ನೆ ಶನಿವಾರಕ್ಕೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹತ್ತೊಂಬತ್ತು ಲಕ್ಷದ ಇಪ್ಪತ್ತೊಂದು ಸಾವಿರ ಭಕ್ತಾದಿಗಳ ಭೇಟಿ ಇತ್ತು. ಇದೇ ನಿರೀಕ್ಷೆನಲ್ಲಿ ಮುಕ್ತಾಯ ದಿನ ತನಕನೂ ಕೂಡ, ಅಂದರೆ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯ ದಿನ ಯಾವುದೇ ಸಾರ್ವಜನಿಕ ದರ್ಶನ ಇರಲ್ಲ. ಹನ್ನೆರಡು ಗಂಟೆಗೆ ಅವತ್ತು ಬಾಗಿಲನ್ನು ಮುಚ್ಚಲಾಗುತ್ತೆ. ಅವತ್ತಿನ ಒಂದು ಲೆಕ್ಕಕ್ಕೆ ಈ ನಿರೀಕ್ಷೆನ ಅಂದಾಜು ಮಾಡೋದಾದರೆ ಸುಮಾರು ಇಪ್ಪತ್ತೈದು ಲಕ್ಷದಿಂದ ಇಪ್ಪತ್ತೇಳು ಲಕ್ಷ ಈ ಸರಿ ಭಕ್ತಾದಿಗಳು ಭೇಟಿ ನೀಡ್ತಕ್ಕಂಥದ್ದಿದೆ. ಇವತ್ತು ಭಾನುವಾರ ವಿಶೇಷವಾಗಿ ದರ್ಶನ ಬೆಳಿಗ್ಗೆ ಈಗಾಗಲೇ ಪ್ರಾರಂಭ ಆಗಿರೋಂಥ ಐದರಿಂದ ನಂತರ ಪ್ರಾರಂಭ ಆಗಿರೋ ರೀತಿ ಇವತ್ತು ಒಂದು ಉದ್ದೇಶಿತ ಪರಿಷ್ಕೃತ ವೇಳಾಪಟ್ಟಿ ಇವತ್ತಿಗೆ ಅನ್ವಯ ಆಗಲ್ಲ. ಹಾಗಾಗಿ ಮುಂದಿನ ದಿನ ತನಕನೂ ಕೂಡ ದರ್ಶನ ಇರುತ್ತೆ. ನಿನ್ನೆ ಪರಿಷ್ಕೃತ ಆದೇಶದಂತೆ ಹತ್ತು ಗಂಟೆಗೆ ಪ್ರವೇಶ ದ್ವಾರಗಳನ್ನು ಮುಚ್ಚಲಾಗುತ್ತೆ ಅಂತಕ್ಕಂಥದ್ದು ಇತ್ತು. ಆದಾಗ್ಯೂ ಭಕ್ತಾದಿಗಳು ಮಳೆ ಒಂದು ರಾತ್ರಿ ಒಂಬತ್ತು ಗಂಟೆ ಕಾಲಾವಧಿನಲ್ಲಿ ನಿರಂತರವಾಗಿ ಹಾಸನಕ್ಕೆ ಮಳೆ ಮತ್ತು ಮುನ್ಸೂಚನೆ ಮೇಲೆಯೂ ಕೂಡ ಇದಿತ್ತು.
ಹೌದು.
ಹಾಗಾಗಿ ಭಕ್ತಾದಿಗಳಿಗೆ ಒಂದಿಷ್ಟು ಅಡಚಣೆ ಆದ್ರೂ ಜರ್ಮನ್ ಟೆಂಟ್ ಒಳಗಡೆ ಎಲ್ಲ ವ್ಯವಸ್ಥಿತವಾಗಿ ಸೇರಿದ್ರು. ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅವಕಾಶನ ಕಲ್ಪಿಸಬೇಕು. ಅದರಲ್ಲೂ ಧರ್ಮದರ್ಶನವಾಗಿ ಬೇರೆ ಸರತಿ ಸಾಲುಗಳಲ್ಲಿ ಭಕ್ತಾದಿಗಳ ಸಂಖ್ಯೆ ತಡರಾತ್ರಿ ಆದರೂ ಇರಲಿಲ್ಲ. ಧರ್ಮದರ್ಶನ ಇರ್ತಕ್ಕಂಥ ಆಶಾವಾದಿಗಳು, ದರ್ಶನ ಪಡಿಬೇಕು ಅಂತ ಆಶಾವಾದಿಗಳಿಗೆ ಜಿಲ್ಲಾಡಳಿತ ಒಂದು ಸ್ಪಂದಿಸಿ ಒಂದು ವ್ಯವಸ್ಥೆನ ಮುಂದುವರಿಸಿ ಮಾಡಿಕೊಡ್ತು.
ಹ್ಮ್ ಇನ್ನು ಇವತ್ತಿನ ದರ್ಶನದ ಸಮಯ ಏನೇನಿರುತ್ತೆ?
ಇವತ್ತಿನ ದರ್ಶನ ಸಮಯ ಈಗಾಗಲೇ ಪ್ರಸ್ತಾಪ ಮಾಡಿದಾಗೆ ಮಧ್ಯಾಹ್ನ ಎರಡರಿಂದ ಮೂರುವರೆ ತನಕನೂ ಕೂಡ ನೈವೇದ್ಯ ಕಾರ್ಯಪ್ರಯುಕ್ತ ದರ್ಶನಕ್ಕೆ ಅವಕಾಶ ಇರಲ್ಲ. ಇನ್ನು ಉಳಿದಂತೆ ಸಮಯದಲ್ಲಿ ಈ ದರ್ಶನ ಮುಂದುವರಿಯುತ್ತೆ. ನಾಳೆ ಬೆಳಿಗ್ಗೆ ತನಕನೂ ಕೂಡ ಇದು ಮುಂದುವರಿಯುತ್ತೆ
ಹಾ, ನಾಳೆ ಬೆಳಗ್ಗೆವರೆಗೂ ಕೂಡ ಮುಂದುವರಿಯುತ್ತೆ.
ಮುಂದುವರಿಯುತ್ತೆ.
ಇನ್ನು ಹಾಸನಾಂಬ ಉತ್ಸವದ ಸಂದರ್ಭದಲ್ಲಿ ವಿವಿಧ ಚಟುವಟಿಕೆಗಳು ಕೂಡ ನಡೀತಾ ಇದ್ದಾವೆ. ಇವತ್ತು ಏನೆಲ್ಲ ಚಟುವಟಿಕೆಗಳು ನಡೆದವು?
ಇವತ್ತು ಪ್ರಮುಖವಾಗಿ ನಾವು ನಿನ್ನೆ ಆಗಲೇ ಪ್ರಸ್ತಾಪ ಮಾಡಿದ ಹಾಗೆ ಡಾಗ್ ಶೋ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಡೀತು.
ಹಾ.
ಇದನ್ನ ಜಿಲ್ಲಾಡಳಿತ ಪರವಾಗಿ ಜಿಲ್ಲಾ ಪಂಚಾಯಿತಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಬಿ ಆರ್ ಪೂರ್ಣಿಮಾ ಮೇಡಮ್ ರವರು ಬಂದು ಇದನ್ನ ಉದ್ಘಾಟನೆ ಮಾಡಿಕೊಟ್ರು. ಸುಮಾರು ಮುನ್ನೂರ ಐದು ಶ್ವಾನ ಪ್ರದರ್ಶನ ಎಲ್ಲ ಶ್ವಾನ ಮಾಲೀಕರು ಕೂಡ ಈ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ಎರಡು ಕೆಟಗರಿ ಇತ್ತು. ಅಂದರೆ ಬೇರೆ ಬೇರೆ ತಳಿಗಳ ಶ್ವಾನಗಳನ್ನು ಮಾಲೀಕರು ಪ್ರದರ್ಶನ ಮಾಡ್ತಕ್ಕಂಥದ್ದು, ಮತ್ತು ಪಪ್ಪೀಸ್ ಕೆಟಗರಿ ಮರಿಗಳನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಅದರಲ್ಲೂ ಮತ್ತು ಲಿಂಗವಾರು ಪ್ರದರ್ಶನ ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಅವರು ಯಾರೆಲ್ಲ ಪ್ರದರ್ಶನಕ್ಕೆ ಒಳಪಟ್ಟಿದ್ದಾರೆ, ಇದರಲ್ಲಿ ಮುನ್ನೂರ ಐದರಲ್ಲಿ ಸುಮಾರು ಇನ್ನೂರ ತೊಂಬತ್ತೊಂದು ಜನ ಆ ವೇಳೆಗೆ ನಾವು ಭೇಟಿ ನೀಡಿದ ವೇಳೆಗೆ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು.
ಹ್ಮ್ ಹ್ಮ್
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇದು ಉದ್ಘಾಟನೆ ಆಗಿ ನಿರೀಕ್ಷಿತವಾಗಿ ನಾಲ್ಕು ಗಂಟೆ ಮುಕ್ತಾಯ ತನಕ ಇದ್ದರೂ ಕೂಡ ಅದಕ್ಕಿಂತ ಬೇಗ ಏನಾದ್ರು ಎಲ್ಲ ಸ್ಪರ್ಧೆ ಮುಗಿದ್ರೆ ಅದನ್ನು ಮುಕ್ತಾಯ ಮಾಡಲಾಗುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿದು ಬಂತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸ್ಪರ್ಧಿಗಳಿಗೂ ಕೂಡ ಈ ಒಂದು ಪ್ರೈಸನ್ನು ಸಮಾಧಾನವಾಗಿ ಒಂದು ಸರ್ಟಿಫಿಕೇಟು ಮತ್ತು ಒಂದು ಮೊಮೆಂಟು ಕೊಡ್ತಕ್ಕಂಥದ್ದಿದೆ. ಆದರೆ ಪ್ರತಿಯೊಂದು ಸ್ಪರ್ಧೆಯಲ್ಲೂ ಕೂಡ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಅಂತಕ್ಕಂಥ ಬಹುಮಾನನೂ ಕೂಡ ಜಿಲ್ಲಾಡಳಿತ ವತಿಯಿಂದ ಏರ್ಪಡಿಸಲಾಗಿದೆ. ಇದು ಪ್ರಥಮ ಮತ್ತು ಒಂದು ಸಕ್ಸೆಸಿವ್ ಇವೆಂಟ್ ಅಂತ ಕೇಳಿಬಂತು, ತುಂಬ ಜನನೂ ಕೂಡ ಸೇರಿದ್ರು. ಇದು ಇವತ್ತಿನ ಸಂಬಂಧಪಟ್ಟಿದ್ದು, ಇದು ಇವತ್ತಿಗೆ ಮುಕ್ತಾಯ ಆಗುತ್ತೆ.
ಹಾಂ,
ಇನ್ನು ಬೇರೆ ಬೇರೆ ಕಾರ್ಯಕ್ರಮ ಈಗಾಗಲೇ ಚಾಲ್ತಿಲಿರೋ ರೀತಿ ಹೆಲಿರೈಡ್ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ತೆರಡನೇ ತಾರೀಕು ಇದಕ್ಕೆ ಮುಕ್ತಾಯ ಆಗುತ್ತೆ, ಮುಕ್ತಾಯ ಬುಧವಾರಕ್ಕೆ ಮುಕ್ತಾಯ ಆಗುತ್ತೆ.
ಬುಧವಾರದವರೆಗೆ.
ಬೆಳಿಗ್ಗೆ ಎಂಟರಿಂದ ಸಂಜೆ ಆರು ತನಕ ಇರುತ್ತೆ. ಈಗ ಇದು ಕೊನೆಯ ಅವಕಾಶ, ಈ ಅವಕಾಶವನ್ನು ಸದ್ಬಳಕೆ ಪಡಿಸ್ಕೋಬೇಕು. ಇನ್ನು ಟೂರ್ ಪ್ಯಾಕೇಜ್ ಕೂಡ ಹೆಲಿರೈಡ್ಗೆ ಹೊಂದ್ಕೊಂಡಂಥ ದಿನಾಂಕಕ್ಕೆ ಹತ್ತು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರ ತನಕ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ನಡೀತಾ ಇರುತ್ತೆ. ಇನ್ನು ವಸ್ತು ಪ್ರದರ್ಶನ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾದಂತೆ ಅದು ಮುಕ್ತಾಯ ದಿನ, ಈ ಹಾಸನಾಂಬ ಪೂಜಾ ಮುಕ್ತಾಯವಾದ ದಿನ ತನಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಇರುತ್ತೆ. ಬೆಳಿಗ್ಗೆ ಒಂಬತ್ತರಿಂದ ಪ್ರಾರಂಭವಾಗಿ ರಾತ್ರಿ ಎಂಟು ಮೂವತ್ತರ ತನಕ ನಿರಂತರವಾಗಿರುತ್ತೆ. ಮುಗಿಸಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಈಗಾಗಲೇ ಪಾಕಸ್ಪರ್ಧೆ ಮುಗಿದು ಹೋಗಿದೆ. ಇನ್ನು ಶ್ವಾನ ಪ್ರದರ್ಶನ ಇವತ್ತಿಗೆ ಅದು ಕೂಡ ಮುಗಿಯುತ್ತೆ. ಫಲಪುಷ್ಪ ಪ್ರದರ್ಶನ ಚಾಲ್ತಿಲಿರೋ ರೀತಿ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಿದ್ದಂತೆ ಇದು ನಾಳೆಗೆ ಅಂದರೆ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯ ಆಗುತ್ತೆ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮತ್ತೆ ಎಂಟು ಮೂವತ್ತರವರೆಗೆ ನಿರಂತರವಾಗಿ ಇದೇ ಅವಧಿನಲ್ಲಿ ನಾಳೆನೂ ಕೂಡ ಇರುತ್ತೆ. ಇದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಾಸನಾಂಬ ಜನಪದ ಜಾತ್ರೆ ಯುವಕರಿಗೆ, ಯುವ ಕಲಾವಿದರಿಗೆ ಪ್ರೋತ್ಸಾಹ ನೀಡತಕ್ಕಂಥ ಉದ್ದೇಶವಾಗಿ ಬಾಹುಬಲಿ ವೇದಿಕೆ ಅಂತಕ್ಕಂಥ ಈ ವೇದಿಕೆಯಲ್ಲಿ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿರೋ ರೀತಿ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಕೂಡ ನಾಳೆಗೆ ಮುಕ್ತಾಯ ಆಗುತ್ತೆ. ಇದನ್ನು ಸಂಜೆ ಅಂದರೆ ಟೈಮ್
ಇಪ್ಪತ್ತನೇ ತಾರೀಕು ಸೋಮವಾರ ನಾಳೆ ಸಂಜೆ.
ಇದನ್ನು ಕೂಡ ಸಂಜೆ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಸಂಜೆ ಏಳರಿಂದ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ವಿಶೇಷವಾಗಿ ಅಂತಂದರೆ ಹಾಸನಾಂಬ ವೇದಿಕೆಯಲ್ಲಿ ನಿರಂತರವಾಗಿ ಮೂರು ಹಂತದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಬೆಳಿಗ್ಗೆ ಐದು ಮೂವತ್ತರಿಂದ ಪ್ರಾರಂಭವಾಗಿ ಏಳು ಮೂವತ್ತರ ತನಕ ಏನು ಈ ಕಾರ್ಯಕ್ರಮ ನಡೆಯುತ್ತೆ, ಭಜನೆ, ಭಕ್ತಿ ಭಾವವನ್ನು, ಮತ್ತು ಹತ್ತು ಗಂಟೆಯಿಂದ ಬೆಳಿಗ್ಗೆ ಮಧ್ಯಾಹ್ನ ಒಂದು ಗಂಟೆ ತನಕ ಏನು ನಡೆಯುತ್ತೆ ಈ ಕಾರ್ಯಕ್ರಮದಲ್ಲಿ, ಮತ್ತು ರಾತ್ರಿನೂ ಕೂಡ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ರಾತ್ರಿ ತನಕ ಏನು ಕಾರ್ಯಕ್ರಮ ನಡೆಯುತ್ತೆ. ಇದು ಒಂದು ಬಹಳ ವಿಶೇಷ ಮತ್ತು ವಿನೂತನವಾದ ಒಂದು ಜಿಲ್ಲಾಡಳಿತ ಪರಿಕಲ್ಪನೆ. ಯಾಕೆಂತಂದರೆ ಲಕ್ಷಾಂತರ ಭಕ್ತಾದಿಗಳು ಸರತಿ ಸಾಲಿಗೆ ಸೇರಿ ಬಂದಾಗ, ನಿನ್ನೆ ಉದಾಹರಣೆ ತಗೊಂಡ್ರೆ ಮಳೆ ಈ ಥರ ಎಲ್ಲ ಇದ್ರೂ ಕೂಡ, ವ್ಯವಸ್ಥೆ ಇದ್ರೂ ಕೂಡ ನಿರಂತರವಾಗಿ ಈ ಒಂದು ಸಾಂಸ್ಕೃತಿಕ ವೈಭವದಲ್ಲಿ ಹರ್ಷವನ್ನು ವ್ಯಕ್ತಪಡಿಸಿ ತೇಲ್ತಾ ಇದ್ರು ಅಂದ್ರೆ ತಪ್ಪೇನಿಲ್ಲ. ಈ ನಿಟ್ಟಿನಲ್ಲಿ ಬಂದಂಥ ಭಕ್ತಾದಿಗಳು ಹಾಗೇನೇ ಸಾಲಿನಲ್ಲಿ ನಿಂತು ದಣಿವಾಗಿ ಮತ್ತೆ ಸಾಗೋದಕ್ಕಿಂತ ಈ ಒಂದು ಮನೋಚೈತನ್ಯ ಕೊಡ್ತಕ್ಕಂಥ ನಾಡಗೀತೆಗಳಿರ್ಬೋದು, ಸಾಂಸ್ಕೃತಿಕ ಜನಪದ ಗೀತೆಗಳನ್ನ ಅವರೊಂದಿಗೆ ರಂಜಿಸಿ ಮತ್ತೆ ಈ ಒಂದು ಉತ್ಸವನ ತುಂಬತಕ್ಕಂಥ ಒಂದು ವಿಶೇಷ ಪರಿಕಲ್ಪನೆ ಬಹಳ ಅದ್ಧೂರಿಯಾಗಿ ಇದು ನಡೀತಾ ಇದೆ. ಇದನ್ನು ಕೂಡ ದಿನಾಂಕ ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂದ್ರೆ ನಾಳೆಗೆ ಇದು ರಾತ್ರಿಗೆ ಮುಕ್ತಾಯ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ಇನ್ನು ಹೇಮಾವತಿ ವೇದಿಕೆ ಅಂತ ಹೇಳಿ ಏನು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಹಾಸನಾಂಬ ಜನಪದ ಜಾತ್ರೆ ನಡೀತಾ ಇದೆ, ಅದು ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಸಂಜೆ ಆರು ಮೂವತ್ತರಿಂದ ಒಂಬತ್ತು ಮೂವತ್ತರ ತನಕ ನಿರಂತರವಾಗಿರುತ್ತೆ ಸರ್.
ಹಾಂ ಹಾಂ ಇನ್ನು ಈ ಸಾಮಾನ್ಯವಾಗಿ ಒಂದು ಏನು ಅಂತ ಹೇಳಿದ್ರೆ, ಈ ಆನ್ಲೈನ್ನಲ್ಲಿ ಏನು ಟಿಕೆಟ್ ಲಭ್ಯ ಇದೆಯೋ ಅದು ಆಗಾಗ್ಗೆ ನಮಗೆ ಸಾಧ್ಯ ಆಗ್ತಾ ಇಲ್ಲ ಆನ್ಲೈನಲ್ಲಿ ಟಿಕೆಟನ್ನು ಪಡೆಯಲಿಕ್ಕೆ ಅಂತ ಹೇಳಿ ಅನೇಕರು ನಮಗೆ ಕೇಳ್ತಾ ಇದ್ದಾರೆ.
ಓಕೆ,
ಇದರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟೀಕರಣವನ್ನು ತಾವು ನೀಡಬೇಕು.
ಈಗ ಆನ್ಲೈನ್ ಟಿಕೆಟಿಂಗ್ ಅನ್ನತಕ್ಕಂಥದ್ದೇ ಈ ಸರಿ ಒಂದು ಹಾಸನಾಂಬ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಜಿಲ್ಲಾಡಳಿತ ಕೈಗೊಂಡಂಥ ಒಂದು ವಿನೂತನ ತಾಂತ್ರಿಕವಾಗಿ ನಿರ್ವಹಿಸ್ತಕ್ಕಂಥ ಒಂದು ವಿನೂತನ ಹೆಜ್ಜೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಎಷ್ಟಾಗಿತ್ತು ಅಂತ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ ಅಂಕಿಅಂಶಗಳನ್ನು ಎರಡು ಸಾವಿರದ ಐನೂರು ಟಿಕೆಟಿಂಗ್ ಸೇಲ್ ಆಗಿತ್ತು ಅಂತಕ್ಕಂಥದ್ದನ್ನು ಮಾನ್ಯ ಉಸ್ತುವಾರಿ ಸಚಿವರು ಈಗಾಗಲೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ.
ಹ್ಮ್ ಹಾಂ ಹಾಂ
ಅಂದರೆ ಶುಕ್ರವಾರಕ್ಕೆ ಸಂಬಂಧಪಟ್ಟಂಥ ಸ್ಟ್ಯಾಟಿಸ್ಟಿಕ್ಸು ಇದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗಾಗಲೇ ನಲವತ್ತೆಂಟು ಸಾವಿರ ಆನ್ಲೈನ್ ಟಿಕೆಟ್ ಬುಕ್ಕಿಂಗನ್ನು ನಮ್ಮ ವೆಬ್ಸೈಟ್ ಮುಖಾಂತರ ಇರ್ಬೋದು, ಹಾಸನಾಂಬ ಆ್ಯಪ್ ಅಂತ ಏನು ಪ್ಲೇ ಸ್ಟೋರಲ್ಲಿ, ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಏನು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ಲಿಂಕಪ್ ಮಾಡ್ತಿದ್ರು.
ಇಪ್ಪತ್ತೈದರಲ್ಲಿ ಹಾಂ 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 ಹ್ಞೂ
ಮತ್ತು ವಾಟ್ಸಪ್ ಚಾಟ್ಬಾಟ್ ಅಂತ ಏನು ಪ್ರಪ್ರಥಮ ಬಾರಿಗೆ ಏನು ಮುಜರಾಯಿ ದೇವಸ್ಥಾನಗಳ ಪೈಕಿ ಹಾಸನದ ಹಾಸನಾಂಬ ದೇವಸ್ಥಾನ ಒಂದು ಮಾದರಿಯಾಗಿ ಇದು ಪ್ರಪ್ರಥಮ ಹೆಜ್ಜೆಯಾಗಿ ಚಾಟ್ಬಾಟ್ ಜಸ್ಟ್ ವಾಟ್ಸಪ್ ಸಂಖ್ಯೆಯಿಂದ ಟಿಕೆಟ್ನ ಖರೀದಿ ಮಾಡ್ತಕ್ಕಂಥ ಸರಳ ವಿಧಾನವನ್ನು ಏನು ಮಾಡಿತ್ತು, ಇದೇ ತೋರಿಸುತ್ತೆ ಈ ತಂತ್ರಜ್ಞಾನ ಎಷ್ಟು ಯಶಸ್ವಿಯಾಗಿ ನಡೀತು ಅಂತಕ್ಕಂಥದ್ದನ್ನು.
ಹಾಂ ಹ್ಞೂ ಹ್ಞೂ ಹೌದು, ವ್ಯವಸ್ಥೆ. ಹ್ಞೂ
ಹೀಗಾಗಿ ನಲವತ್ತೆಂಟು ಸಾವಿರ ಟಿಕೆಟ್ ಬುಕ್ ಆಗಿ ನಾಳೆ ನಾಡಿದ್ದಕ್ಕೆ ಆಲ್ರೆಡಿ ಬುಕ್ಕಿಂಗ್ ಏನು ಲಿಮಿಟೇಷನ್ಸ್ ಇರುತ್ತೆ ಅದು ಆಲ್ರೆಡಿ ಫುಲ್ಫಿಲ್ ಆಗಿದೆ ಅಂತಕ್ಕಂಥದ್ದು ಕ್ರಾಸ್ ಆಗಿದೆ, ಫುಲ್ಫಿಲ್ ಆಗಿರುತ್ತೆ.
ಹ್ಞೂ ಹಾಂ ಕ್ರಾಸ್ ಆಗಿದೆ. ಹಾಂ ಹಾಂ
ಬಂದಂಥ ಭಕ್ತಾದಿಗಳಿಗೆ ನಿನ್ನೆ ಮಾಹಿತಿ ಶನಿವಾರದಲ್ಲಿ ಈಗಾಗಲೇ ನಾನು ತಿಳಿಸ್ದಾಗೆ ಒನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ಶನಿವಾರಕ್ಕೆ, ಅಂತಹ ಶುಕ್ರವಾರ ಏನು ನಾವು ಹೇಳಿದ್ವಿ ಮೂರುವರೆ ಲಕ್ಷ ನಾಲ್ಕು ಲಕ್ಷದಷ್ಟು ಜನ ಬಂದು ಹಾಸನಕ್ಕೆ ಸೇರಿದ್ರು ಅಂತ ಹೇಳಿ ದರ್ಶನಕ್ಕೆ.
ಹ್ಞೂ
ನಿನ್ನೆಗೆ ಅದು ಸಾಧಾರಣ ಆಗಿತ್ತು.
ಹ್ಞೂ
ನಿನ್ನೆ ಸಂಜೆ ಒಂದು ರಾತ್ರಿ ಸಮಯದಲ್ಲಿ ಏನೆಲ್ಲ ಭಕ್ತಾದಿಗಳನ್ನು ನಾವು ತಿಳ್ಕೊಂಡ್ವಿ, ಧರ್ಮದರ್ಶನ ಒಂದೂವರೆ ಗಂಟೆಲಿ ಆಯಿತು ಅಂತ ಕೆಲವರು ಸಂತೋಷನ ವ್ಯಕ್ತಪಡಿಸಿದ್ರು.
ಹ್ಞೂ
ನಾರ್ಮಲ್ಲಿಗೆ ಬಂದಿದೆ ಅಂತ. ಶುಕ್ರವಾರ ಏನು ನಾವು ಒತ್ತಡ ಆಯಿತು, ತುಂಬ ಜನ ಹರಿದು ಬಂದರು, ಮತ್ತೆ ಏನು ಸಮಸ್ಯೆ ಆಯಿತು ಅಂತಕ್ಕಂಥದ್ದನ್ನ ವ್ಯವಸ್ಥಿತವಾಗಿ ಯಾವ ರೀತಿ ಸುಧಾರಣೆನ ಮಾಡಲಾಯಿತು ಅದ್ರ ಮುಖಾಂತರ ನಿನ್ನೆ ಅವರು ಹರ್ಷನ ವ್ಯಕ್ತಪಡಿಸಿದರು.
ಹೌದು, ಹ್ಞೂ
ಮುನ್ನೂರು ರೂಪಾಯಿ ಟಿಕೆಟು ದರ್ಶನ ರಾತ್ರಿನಲ್ಲಿ ಒಂದು ಗಂಟೆಲೇ ಮುಗಿದೋಯ್ತು ಅಂತ ಹೇಳಿ, ಮತ್ತು ಇನ್ನು ಸಾವಿರ ರೂಪಾಯಿದು ಹತ್ತು ನಿಮಿಷದಲ್ಲಿ ಆಯಿತು ಅಂತ ಭಕ್ತಾದಿಗಳು ತಿಳಿಸ್ಕೊಟ್ರು.
ಹ್ಞೂ ತಿಳಿಸ್ಕೊಟ್ಟಿದ್ದಾರೆ.
ಅಂದರೆ ಒಂದು ಇವತ್ತು ಬೆಳಗ್ಗೆನೂ ಕೂಡ, ಇವತ್ತು ಭಾನುವಾರ, ಇವತ್ತಿನ ಬೆಳಗ್ಗೆ ಮತ್ತು ಇವತ್ತೂ ಕೂಡ ನಿರೀಕ್ಷೆ ಜಾಸ್ತಿ ಇತ್ತು. ಭಾನುವಾರ ರಜಾ ದಿನ ಇದೆ, ಹೆಚ್ಚು ಭಕ್ತಾದಿಗಳು ಬಂದು ಸೇರ್ತಕ್ಕಂಥ ನಿರೀಕ್ಷೆ ಇದೆ ಅಂತ.
ಹ್ಞೂ ಹ್ಞೂ
ಇದು ಒಂದು ಸಾಧಾರಣ ನಮ್ಮದು ಏನು one point five to two lakhs ಲೆಕ್ಕಕ್ಕೆ ಇತ್ತು. ಒಂದು ಈ ಹೆಜ್ಜೆನಲ್ಲಿ ಹೋಗುತ್ತೆ ಭಕ್ತಾದಿಗಳ ಭೇಟಿ ಅಂತ ಆ ಲೆಕ್ಕಕ್ಕೆ ಇದೆ.
ಹ್ಞೂ
ಅಂದರೆ ಏನು ಶುಕ್ರವಾರ ವಿಪರೀತ ಒಂದಿಷ್ಟು ಒತ್ತಡವಾಗಿ ಬಂದು ಭಕ್ತಾದಿಗಳು ಸೇರಿದ್ರು, ಆ ಲೆಕ್ಕಕ್ಕೆ ಆಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಸುಗಮವಾದರೆ ಈ ಸರಿ ಒಂದು ಸಕ್ಸಸ್ಫುಲ್ ಹಾಸನಾಂಬ ವ್ಯವಸ್ಥಿತ ಜಾತ್ರೆ ಅಂತಕ್ಕಂಥದ್ದು ಒಂದು ಮಾದರಿ ಇತಿಹಾಸವಾಗಿ ಹೊರಹೊಮ್ಮುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹಾಸನಾಂಬ ದೇವಾಲಯದ ಬಾಗಿಲನ್ನು ತೆರೆದಂತಹ ಈ ಸಂದರ್ಭದಲ್ಲಿ ಹಾಸನಾಂಬ ದೇವಾಲಯದ ಆವರಣದಲ್ಲಿ ಏನಾಗ್ತಾ ಇದೆ, ಭಕ್ತಾದಿಗಳಿಗೆ ಜಿಲ್ಲಾಡಳಿತ ಏನೆಲ್ಲ ಸೌಲಭ್ಯಗಳನ್ನು ನೀಡ್ತಾ ಇದೆ, ಪ್ರತಿ ದಿವಸನೂ ಕೂಡ ಎಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ಇವರಿಗೆ ದರ್ಶನವನ್ನು ಮಾಡಲಿಕ್ಕೆ ಯಾವ ಸಮಯದಲ್ಲಿ ಅನುಕೂಲವನ್ನು ಮಾಡಿಕೊಡಲಾಗಿದೆ ಹಾಗೂ ಈ ಒಂದು ದೇವಾಲಯದ ಬಾಗಿಲನ್ನು ತೆರೆದಂತಹ ಸಂದರ್ಭದಲ್ಲಿ ಅದರ ಅಂಗವಾಗಿ ನಡೀತಾ ಇರತಕ್ಕಂತಹ ವಿವಿಧ ಚಟುವಟಿಕೆಗಳನ್ನು ಕುರಿತು ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಟ್ಟವರು ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆಗಳ ಕುರಿತ ಕಾರ್ಯಕ್ರಮ ಇದುವರೆಗೂ ಮೂಡಿಬಂತು.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.